Welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ನಿಮ್ಮೆಲ್ಲರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ಒಂದು ವಾರದಲ್ಲಿ ನಮ್ಮ subscribe ಆಗಿರ್ಬೋದು, ವಾಚರ್ ಆಗಿರ್ಬೋದು ಕಂಪ್ಲೀಟ್ ಆಗುತ್ತಾ ನೋಡೋಣ ಬನ್ನಿ. ಕೊನೆಯವರೆಗೂ ಎಂಡಿಂಗ್ವರೆಗೂ ನೋಡಿ. ಈ ವಿಡಿಯೋದಿಂದ ಕೂಡ ನಿಮಗೂ ಕೂಡ ಉಪಯೋಗ ಆಗ್ಬೋದು. ಸಲಹೆ ನನ್ನ ಬೇರೆಯವರಿಂದ ನನಗೂ ಕೂಡ ಸಿಕ್ಕಿದೆ, ನನ್ನಿಂದ ಇನ್ನೊಬ್ರಿಗೆ ಯಾರಿಗಾದ್ರು ಒಂದು ಸಲಹೆ ಹೋಗ್ಬೋದು ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನಾವು ಮೊದಲಿಗೆ ಚಾನಲ್ ಓಪನ್ ಮಾಡ್ಕೊ ಬಂದಾಗ ಯಾರೂ ಕನೆಕ್ಟ್ ಆಗಿರೋದಿಲ್ಲ. ಲೈವ್ಗಳಿಗೆ ಹೋಗ್ತೀವಿ, ಕನೆಕ್ಟಾಗಿ ಕನೆಕ್ಟಾಗಿ ಅಂತ ಕೇಳ್ತೀವಿ, ಕನೆಕ್ಟ್ ಆಗ್ತಾರೆ. ಮತ್ತು ಕೆಲವರು ಒಬ್ಬರು ಕನೆಕ್ಟ್ ಆದಾಗ ಸಬ್ಸ್ಕ್ರೈಬ್ನ ವಾಪಸ್ ತೊಗೋತಾರೆ, ಒಂದಿನ ಆದಮೇಲೆ ವಾಪಸ್ ತೊಗೋತಾರೆ. ಇದು ತುಂಬ ನನಗೆ ಅನುಭವ ಆಗಿರೋವಂಥದ್ದು. ಇವತ್ತು ಒಂದು ದಿನಕ್ಕೆ ಒಂದು ಹತ್ತರಿಂದ ಹದಿನೈದು subscribe ಬಂತು ಅಂದರೆ ನಾಳೆ ಅಷ್ಟೊತ್ತಿಗೆ ಅದು ಲೆಸ್ ಆಗ್ತಿತ್ತು. ಆಮೇಲೆ ಒಂದು ಕಾರಣ ಏನು ಅಂತಂದರೆ, ವಿಡಿಯೋ ನೋಡದೆ subscribe ಆಗ್ತಾರೆ, ಅದು ತಪ್ಪು. ವಿಡಿಯೋ ನೋಡಿ subscribe ಆಗಬೇಕು. ವಿಡಿಯೋ ನೋಡಿದ್ದೆ subscribe ಆದರೆ ಅದು ಕೂಡ ಲೆಸ್ ಆಗುತ್ತೆ. ನನಗೆ ಆ ರೀತಿ ಆಗ್ತಿತ್ತೋ ಇಲ್ಲ ವಾಪಸ್ ತೊಗೋತಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಲೆಸ್ ಆಗ್ತಿತ್ತು. ಇತ್ತೀಚೆಗೆ ಇಲ್ಲ. ಆಮೇಲೆ ವಿಡಿಯೋ ನಾನು ಚಾನಲ್ ಓಪನ್ ಮಾಡ್ಕೊಬಂದಾಗ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಹಾಕಿದಾಗ ಒಂದು ಐವತ್ತರಿಂದ ಅರವತ್ತು ವ್ಯೂಸ್, ಇವತ್ತರವರೆಗೂ ಅದು ಅಷ್ಟೇ ಇದೆ ವ್ಯೂಸು. ವ್ಯೂಸ್ ಏನೂ ಇನ್ಕ್ರೀಸ್ ಆಗಿಲ್ಲ, ಅದು ವ್ಯೂಸ್ ಮಾತ್ರ ಅಷ್ಟೇ ಇದೆ. ಸುಮಾರು ವಿಡಿಯೋ ಎಲ್ಲ ಬರೀ ಐವತ್ತು, ಅರವತ್ತು, ಇಪ್ಪತ್ತು, ಮೂವತ್ತು ಅಷ್ಟೇ ಇದೆ. ನಾನು ಆ ವಿಡಿಯೋ ಕೂಡ ಡಿಲೀಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಇವತ್ತಲ್ಲ ನಾಳೆ ಒಂದಿನ ಅದು ಕೂಡ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಅದನ್ನು ಕೂಡ ಯಾವುದನ್ನು ನಾನು ಡಿಲೀಟ್ ಮಾಡ್ಕೊಂಬಂದಿಲ್ಲ. ಡಿಲೀಟ್ ಮಾಡಬಾರ್ದು ನಾವು ಮೊದಲಿಗೆ ವಿಡಿಯೋ ಹಾಕಿದಾಗ ಅದು ತಪ್ಪಿರುತ್ತೋ ಸರಿ ಇರುತ್ತೋ ಅನ್ನೋದನ್ನು ನೋಡಿಕೊಂಡು ಫಸ್ಟೇ ನಾವು ಅಪ್ಲೋಡ್ ಮಾಡಿದ್ಮೇಲೆ ಡಿಲೀಟ್ ಮಾಡಬಾರ್ದು. ಡಿಲೀಟ್ ಮಾಡ್ತಾನೆ ಹೋಗ್ತಾಯಿದ್ರೆ ನಮ್ಮ ಚಾನಲ್ ಇನ್ಕ್ರೀಸ್ ಆಗಲ್ಲ. ನಂದಷ್ಟು ವೀಡಿಯೋನೂ ಕೂಡ ಹಾಗೆ ಬಿಟ್ಟಿದ್ದೀನಿ ನಾನು. ಆಮೇಲೆ ಆಮೇಲೆ ಒಬ್ಬರು ಯೂಟ್ಯೂಬರ್ದು ವೀಡಿಯೋ ಹಾಕಿದೆ, ಅದು ಒನ್ ಕೆ subscribe ಕಂ ಮತ್ತು ಒನ್ ಕೆ ಅಂತೀನಿ, ಒನ್ ಕೆ ವ್ಯೂಸು ಒನ್ ಅವರ್ಗೆ ಕಂಪ್ಲೀಟ್ ಆಯಿತು. ಅದು ಅಷ್ಟೇ, ಅಷ್ಟಕ್ಕೆ ಸ್ಟಾಪ್ ಆಯಿತು. ಅದು ಕೂಡ ಇನ್ನು ಮುಂದೆ ಹೋಗಲಿಲ್ಲ ಅದು. ಈಗ ಇನ್ಕ್ರೀಸ್ ಆಗುತ್ತೆ, ನನ್ನ ಚಾನಲ್ ಕೂಡ ಮುಂದೆ ಬರುತ್ತೆ ಅಂತ ಹೇಳಿ ಒಂದು ಭರವಸೆಯಿಂದ ನಾನು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ನಾನು ಒಂದು ಮೇನ್ ತಪ್ಪು ಮಾಡೋದೇನು ಅಂತಂದರೆ, ಟೈಮು ಕರೆಕ್ಟಾಗಿ ವಿಡಿಯೋ ಹಾಕೋದಿಲ್ಲ, ಅದು ನನ್ನ ಕಡೆಯಿಂದ ತಪ್ಪಿದೆ. ಇನ್ನೆಲ್ಲಿ ವಿಡಿಯೋ ವೈರಲ್ ಆಗಿಲ್ಲ, ವಿಡಿಯೋ ವೈರಲ್ ಆಗಿಲ್ಲ ಅಂತಂದರೆ ಎಲ್ಲಾಗುತ್ತೆ? ನಾವು ಯಾವ ಟೈಮ್ಗೆ ಒಂದು ವಿಡಿಯೋ ನಾವು ಹಾಕಿರ್ತೀವಿ ಅದೇ ಟೈಮ್ಗೆ ಕರೆಕ್ಟಾಗಿ ವಿಡಿಯೋ ಹಾಕೋ ಬರ್ತಾಯಿದ್ರೆ ಜನ ಆ ಟೈಮ್ಗೆ ಕಾಯ್ತಾ ಇರ್ತಾರೆ, ಆ ಟೈಮ್ಗೆ ವಿಡಿಯೋನ ಹಿಂಗೆ ಓಡುತ್ತೆ, ವೈರಲ್ ಆಗುತ್ತೆ ಅನ್ನೋದೊಂದು ಭರವಸೆ ಇಟ್ಕೊಂಡು ಒಂದೇ ಟೈಮಿಂಗ್ಸಲ್ಲೇ ಹಾಕಬೇಕು. ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ, ವ್ಯಾಪಾರಕ್ಕೆಲ್ಲ ಹೋಗೋದ್ರಿಂದ ನನಗೆ ಟೈಮು ಒಂದೇ ಟೈಮ್ ಇಲ್ಲ ನನ್ನ ವೀಡಿಯೋ ಹಾಕೋದಕ್ಕೆ. ನೀವೆಲ್ಲರೂ ಆ ರೀತಿ ಮಾಡಬೇಡಿ, ಒಂದು ಟೈಮಿಂಗ್ಸ್ನ ಇಟ್ಕೊಳ್ಳಿ. ಶಾರ್ಟ್ಸ್ ವೀಡಿಯೋ ಆಗಿರ್ಬೋದು, ದೊಡ್ಡ ವೀಡಿಯೋ ಆಗಿರ್ಬೋದು, ಒಂದು ಟೈಮ್ ಇಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿ, ಬೇಗ ಇನ್ಕ್ರೀಸ್ ಆಗುತ್ತೆ. ಮತ್ತು ವಾಚ್ ಅವರ್ ನಾವು ತೊಗೋಬೇಕಾದ್ರೆ ತುಂಬ ಜನ ಲೈವಲ್ಲಿ ಹೋಗಿ ನನ್ನ ವೀಡಿಯೋ ನೋಡಿ, ನನ್ನ ವೀಡಿಯೋ ನೋಡಿ ಅಂತ ಅಂದ್ಬಿಟ್ಟು ಕೇಳ್ತಿರ್ತೀವಲ್ವ ನಾವು, ಅದು ತಪ್ಪು ನಾವು ಕೇಳೋದು. ಫಸ್ಟು ನಾವು ಹೀಗೆ ಲೈವ್ಗಳಲ್ಲಿ ಹೋಗಿ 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 ಕೇಳಿ ಯಾರೂ ವೀಡಿಯೋಸ್ ನೋಡೋದಿಲ್ಲ, ಬರೀ ಸಬ್ಸ್ಕ್ರೈಬ್ಗೋಸ್ಕರ ಸಬ್ ಹಾಕ್ತಾರೆ, ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ತುಂಬ ನಮ್ಮ ಸುತ್ತಮುತ್ತ ಇರೋರು, ನಮ್ಮ ದಿನನಿತ್ಯ ವೀಡಿಯೋ ನೋಡೋರು, ಅವರು ನಮಗೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಆಮೇಲೆ ಗೊತ್ತಿಲ್ಲದೆ ಇರೋರು ವೀಡಿಯೋ ನೋಡ್ತಾರೆ. ತುಂಬ ಜನ ನಾನು ವೈ ಟಿ ಸ್ಟುಡಿಯೋಲ್ಲಿ ಚೆಕ್ ಮಾಡ್ಕೊಂಬಂದಿದ್ದೀನಿ, ಸಬ್ಸ್ಕ್ರೈಬ್ ಆಗಿರೋರು ಒಂದು ಹತ್ತರಿಂದ ಹದಿನೈದು ಜನ ಅಷ್ಟೇ ನೋಡೋದು ವೀಡಿಯೋನ, ಇನ್ನೆಲ್ಲ ಪಬ್ಲಿಕ್ ಜನ ನೋಡ್ತಿದೆ. ನನ್ನ ಚಾನಲಲ್ಲಿ ಕಮೆಂಟು ಕೂಡ ಅಷ್ಟೇ, ಒಂದು ಐದರಿಂದ ಆರು ಅಷ್ಟೇ ಕಮೆಂಟ್ ಇರುತ್ತೆ. ಬೇರೆ ಪಬ್ಲಿಕ್ ಅವ್ರು ನೋಡೋದ್ರಿಂದ ಅವ್ರು ಯಾರೂ ನನಗೆ ಕಮೆಂಟ್ ಮಾಡ್ತಾಯಿಲ್ಲ, ಪಬ್ಲಿಕಲ್ಲಿ ನೋಡ್ತಾ ಇದ್ದಾರೆ ವೀಡಿಯೋಸ್ನ. ನಮ್ಮ ಸಬ್ಸ್ಕ್ರೈಬ್ ಆಗಿರೋರು ಏನಕ್ಕಂದರೆ ಬರೀ ಸಬ್ಗೋಸ್ಕರ ಅವರು ಲೈವ್ಗಳಲ್ಲಿ ಸಬ್ಸ್ಕ್ರೈಬ್ ಆಗ್ತಾರೆ, ಅವ್ರು ಯಾರೂ ವೀಡಿಯೋಸ್ನ ನೋಡ್ತಾ ಇಲ್ಲ. ಇದು ನನಗಾಗಿರೋ ಅಂಥ ಅನುಭವನ ನಾನು ಹಂಚ್ಕೋತಾ ಇರೋದು. ಮತ್ತು ಈ ವಾರದಲ್ಲಿ ನಾವು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ತೀವಿ ಅಂತ ಅನ್ನೋದು ಸುಳ್ಳು. ಅದು ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ, ಒಂದೇ ತಿಂಗಳಲ್ಲೇ ಆಗುತ್ತೆ, ನಾಲ್ಕು ದಿನದಲ್ಲಿ ಆಗುತ್ತೆ ಅನ್ನೋದು ಶುದ್ಧ ಸುಳ್ಳು. ಅದು ನಮ್ಮ ಪ್ರಯತ್ನನ ನಾವು ವೀಡಿಯೋ ಕಡೆ ಗಮನ ಕೊಟ್ಟು ಒಂದು ಜನಕ್ಕೆ ರೀಚ್ ಆಗೋ ಥರ ವೀಡಿಯೋ ಇದ್ದರೆ ಖಂಡಿತ ಅದು ವೈರಲ್ ಆಗಿ ಸಬ್ಸ್ಕ್ರೈಬು ಕೂಡ ಕಂಪ್ಲೀಟ್ ಆಗುತ್ತೆ, ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಮತ್ತು ಏನಪ್ಪ ಅಂತಂದರೆ ಬೇರೆಯವ್ರಿಗೆ ನಮ್ಮಿಂದ ಏನಾದರೂ ಒಂದು ಎಲ್ಪ್ ಆಗೋಂಥ ವೀಡಿಯೋ ಇದ್ದರೆ ಅವರು ರಿಟರ್ನ್ ರಿಟರ್ನ್ ನೋಡಿ ಅದರಿಂದ ತಿಳ್ಕೊತಾರೆ. ಆವಾಗ ಒಬ್ಬರು ಒಂದು ನಾಲ್ಕು ಜನ ನೋಡೋದನ್ನ ಒಬ್ಬರೇ ನೋಡ್ದಂಗಾಗುತ್ತೆ. ಮತ್ತು ಪೂರ್ತಿ ವೀಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ, ಒಬ್ಬರು ಖಂಡಿತ ವೀಡಿಯೋನ ಪೂರ್ತಿ ನೋಡಿದ್ರೆ ಅದು ಐದು ಜನಕ್ಕೆ ತಲುಪುತ್ತೆ. ಎಲ್ಲೂ ಸ್ಕಿಪ್ ಮಾಡಬಾರ್ದು. ಆ ರೀತಿನ ವೀಡಿಯೋ ನೋಡಿದ್ರೆ ಒಬ್ಬರು ಪೂರ್ತಿ ಎಂಡಿಂಗ್ವರೆಗೂ, ಶುರುವಿಂದ ಎಂಡಿಂಗ್ವರೆಗೂ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ, ಒಬ್ಬರು ವೀಡಿಯೋ ಆನ್ ಮಾಡಿದಾಗ ಫುಲ್ಲು ನೋಡಿದ ತಕ್ಷಣವೇ ಅದು ಐದು ಜನದಿಂದ ಹತ್ತು ಜನಕ್ಕೆ ರೀಚ್ ಆಗುತ್ತೆ. ಅದು ಇದು ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಯಾರೋ ಒಬ್ಬರು ಕಮೆಂಟ್ ಮಾಡಿರ್ತಾರೆ, ಅದ್ರ ಕೆಳಗಡೆ ಕಮೆಂಟ್ ನೋಡ್ಬಿಟ್ಟು ಅವರು ಕಮೆಂಟ್ ಮಾಡಿಬಿಡ್ತಾರೆ, ವಿಡಿಯೋ ನೋಡೋದಿಲ್ಲ. ಅದು ತಪ್ಪು. ನೀವೊಬ್ಬರು ನೀವು ಒಬ್ರಿಗೆ ಆ ರೀತಿ ಮಾಡಿದ್ರೆ, ನಾನು ಒಬ್ರಿಗೆ ಆ ರೀತಿ ಮಾಡಿದ್ರೆ ನನಗೊಬ್ರು ಆ ರೀತಿ ಮಾಡ್ತಾರೆ. ಇಷ್ಟೇ ವ್ಯತ್ಯಾಸ ಇರೋದಲ್ವ ಅಲ್ಲಿ. ನಿಮಗೂ ವಾಚರ್ ಕಂಪ್ಲೀಟ್ ಆಗಬೇಕು, ನಮಗೂ ವಾಚರ್ ಕಂಪ್ಲೀಟ್ ಆಗಬೇಕು. ಆದಷ್ಟು ಬೇಗ ನಾವು ವೀಡಿಯೋನ ಸ್ಕಿಪ್ ಮಾಡೋದನ್ನು ನೋಡೋದನ್ನು ಕಮ್ಮಿ ಮಾಡಿ ಒಬ್ರಿಗೆ ಹೆಲ್ಪಾಗುತ್ತೆ ಅಂತ ಮನಸ್ಫೂರ್ತಿಯಾಗಿ ಒಬ್ರಿಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದಾಗ ಖಂಡಿತ ನಮಗೂ ಕೂಡ ನಮ್ಮ ಸುತ್ತಮುತ್ತಲು ಇರೋರು ಫುಲ್ ವಿಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋದು ನಂಬಿಕೆ ಇಟ್ಕೊಂಡು ಒಬ್ರದ್ದು ಯಾರದೇ ವಿಡಿಯೋ ನೋಡಿದ್ರು ಕೂಡ ಆ್ಯಡ್ಸ್ ಆಗಲಿ, ಮೋನೋ ಆಗಿರೋರ ಚಾನಲ್ ಆಗಲಿ, ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಬರ್ತಿದೆ ಅಂತಂದರೆ ಸ್ಕಿಪ್ ಮಾಡಬೇಡಿ, ಅವ್ರದ್ದು ನೋಡಿ, ಅವ್ರಿಗೆ ಅದರಿಂದ ಕೂಡ ಎಲ್ಪ್ ಆಗುತ್ತೆ. ಮತ್ತು ಮೋನೋ ಆಗಿಲ್ಲದೆ ಹೋದವ್ರದ್ದು ಕೂಡ ಅವ್ರಿಗೆ ಫುಲ್ಲು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಅವ್ರಿಗೂ ಎಲ್ಪ್ ಆಗುತ್ತೆ, ನಿಮಗೂ ಎಲ್ಪ್ ಆಗುತ್ತೆ. ನಾವೊಬ್ರದ್ದು ನೋಡಿದ್ರೆ ನಮ್ಮೊಬ್ರದ್ದು ನೋಡ್ತಾರೆ. ನಾವೊಬ್ರದ್ದು ಪೂರ್ತಿ ನೋಡಿ ವಿಡಿಯೋನ ಸಪೋರ್ಟ್ ಮಾಡಿದ್ರೆ ಒಂದು ಹತ್ತು ಜನಕ್ಕೆ ರೀಚ್ ಆದರೆ ಬೇರೆಯವರು ನಮ್ಮ ವಿಡಿಯೋ ನೋಡಿದಾಗ ನಮ್ಮ ವಿಡಿಯೋ ಕೂಡ ಒಂದು ಹತ್ತು ಜನಕ್ಕೆ ರೀಚ್ ಆಗುತ್ತೆ. ಇದು ಮನೋಭಾವನೆನ ಇಟ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಖಂಡಿತ ಆದಷ್ಟು ಬೇಗ, ಇಷ್ಟೇ ತಿಂಗಳು ಅನ್ನಲ್ಲ, ಒಂದರಿಂದ ಒಂದು ಮೂರು ತಿಂಗಳೊಳಗಡೆ ಒನ್ ಕೆ ಸಬ್ಸ್ಕ್ರೈಬ್ರು ಕೂಡ ಕಂಪ್ಲೀಟ್ ಆಗುತ್ತೆ, ಮತ್ತು ನಾಲ್ಕು ಸಾವಿರ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಈ ನಾವು ನೋಡ್ದಲೇ ವಿಡಿಯೋನೇ ನೋಡ್ದಲೇ ನಮ್ಮದು ಚಾನಲ್ಲು ಮೋನೋ ಆಗಿಲ್ಲ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ನಾವು ಯಾವಾಗ ಮೋನೋ ಆನ್ ಮಾಡ್ಕೋತೀವಿ ಅನ್ನೋದು ಬಿಟ್ಬಿಡಿ ತಲೆಯಿಂದ. ಖಂಡಿತ ಎಲ್ರಿಗೂ ಹಾಗೇ ಆಗುತ್ತೆ ಅದು. ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ನಾವು ವೀಡಿಯೋದಿಂದ ಬೇರೆಯವ್ರಿಗೆ ಏನಾದರೂ ಒಂದು ಸಲಹೆ ಸಿಗುವಂತಹ ವೀಡಿಯೋಗಳನ್ನ ಮಾಡೋ ಅಂಥ ಪ್ರಯತ್ನ ಮಾಡಬೇಕು. ಖಂಡಿತ ನಿಮ್ಮಲ್ಲಿ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಕೂಡ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ಈಚೆಗೆ ತೆಗೆಯೋಕ್ಕೆ ಅಂತಲೇ ವೈಟಿಗೆ ಬಂದಿರೋದು. ಒಂದೊಂದೇ ಟ್ಯಾಲೆಂಟ್ನ, ಆ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಕರೆಕ್ಟಾಗಿ ನೀಟಾಗಿ ನಾವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದಂಥ ಅಪ್ಲೋಡ್ ಮಾಡಿದ್ರೆ ಖಂಡಿತ ಅವ್ರಿಗೆ ಒಂದು ಸ್ಟಿಚಿಂಗ್ ಆಗಿರ್ಬೋದು ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ನಮ್ಮ ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ನಮ್ಮ ಬಾಡಿ ಮೇಂಟೆನೆನ್ಸ್ ವೆಯ್ಟ್ ಲಾಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ಡೀಟೇಲ್ ಅನ್ನೋದನ್ನು ನಾವು ಕೊಡ್ತಾ ಬಂದಾಗ ಜನ ಏನು ಮಾಡ್ತಾರೆ ಅಂದರೆ ಪೂರ್ತಿ ವಿಡಿಯೋನ ನೋಡೋಕ್ಕೆ ಶುರು ಮಾಡ್ತಾರೆ. ಹೌದಪ್ಪ, ನಿನ್ನೆ ನೋಡಿದ್ದೆ, ನಿನ್ನೆ ಅವರು ತೋರಿಸಿದ್ರು ವಿಡಿಯೋದಲ್ಲಿ, ಇವತ್ತು ಅದ್ರ ಬಗ್ಗೆ ಇನ್ನೊಂದು ಏನಾದ್ರು ಸಲಹೆ ಸಿಗುತ್ತೇನೋ ಅಂತಂದ್ಬಿಟ್ಟು ಜನ ಕಾತರದಿಂದ ನೋಡ್ತಾರೆ. ಆ ರೀತಿ ನಮ್ಮ ವಿಡಿಯೋ ಇರಬೇಕು. ಆವಾಗ ಖಂಡಿತ ನಾವು ಆದಷ್ಟು ಬೇಗ ಒಂದು ತಿಂಗಳಿಂದ ನಾವು ಒಂದು ಮೂರು ತಿಂಗಳೊಳಗಡೆ ನಮ್ಮ ಚಾನಲ್ನ ಮೋನೋ ಮಾಡ್ಕೋಬೋದು. ನಾನು ಕೂಡ ಹಾಗೆ ಮಾಡ್ಕೊಂಬಂದಿರೋದು. ನಾನು ಒಂದು ಸಣ್ಣ ಪುಟ್ಟ ಯಾರಾದರೂ ನನಗೆ ಸಪೋರ್ಟ್ ಮಾಡಿದವ್ರು ಸಿಕ್ಕಿದ್ರು ಕೂಡ ಅವ್ರಿಗೆ ನನ್ನ ಕಡೆಯಿಂದ ನಾನೊಂದು ವೀಡಿಯೋ ಮಾಡಿ ಹಾಕೋದಾಗಿರ್ಬೋದು, ಒಂದು thanks ಹೇಳೋ ರೀತೀಲಿ ವೀಡಿಯೋ ಕೂಡ ಮಾಡಿ ಹಾಕ್ಬೋದು. ಆವಾಗ ನನಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ, ಇವ್ರಿಗೂ ಸಿಗುತ್ತೆ. ನಾನೊಬ್ರಿಗೆ ಸಪೋರ್ಟ್ ಸಿಕ್ಕಿದೆ ಅಲ್ವಾ, ಮತ್ತು ಇನ್ನೊಬ್ರಿಗೆ ಯಾಕೆ ತಿಳಿಸೋದು ಅನ್ನೋ ಮನೆ ಭಾವನೆ ನನ್ನಲ್ಲಿಲ್ಲ. ಅವರು ಮತ್ತೊಬ್ರಿಗೂ ಕೂಡ ಎಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಆವಾಗ ಅವರು ಅಂಥವ್ರನ್ನ ವೀಡಿಯೋನ ನಾನು ಮಾಡಿ ಹಾಕ್ತಾಯಿದ್ದೆ. ಅಂಥ ವೀಡಿಯೋಸ್ಗಳು ಕೂಡ ನನಗೆ ತುಂಬ ಚೆನ್ನಾಗಿ ವಾಚ್ ಅವರು ಒಂದು ನೂರು ಜನ ನೋಡಿದರೂ ಕೂಡ ನನಗೆ ಹತ್ತು ಅವರ್ ವಾಚ್ ಅವರ್ ಕಂಪ್ಲೀಟ್ ಆಗ್ತಿತ್ತು ಅಷ್ಟು. ಯಾಕಂದರೆ ಏನು ಮಾತಾಡಿದ್ದಾರೆ ಇವ್ರ ಚಾನಲ್ ಬಗ್ಗೆ ಅನ್ನೋದನ್ನು ಜನ ನೋಡ್ತಾಯಿದ್ರು, ಅದಕ್ಕೋಸ್ಕರ ಅದು ಬೇಗ ನನಗೆ ಈ ಥರ ಕಂಪ್ಲೀಟ್ ಆಗ್ತಾ ಬಂತು. ತುಂಬ ಎಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ವೀಡಿಯೋಸು ನನಗೆ ತುಂಬ ಜನ ನೋಡಿ ಸಪೋರ್ಟ್ ಮಾಡಿದ್ದಾರೆ. ಹೀಗೆ ನಿಮಗೂ ಕೂಡ ರೀಚ್ ಇಷ್ಟು ಬೇಗ ಆಗಬೇಕು, ಒಂದು ವಾರದಲ್ಲಿ ಆಗಬೇಕು, ತೋರಿಸ್ತಿದ್ದಾರೆ ಅಂತ ಅದನ್ನು ವೀಡಿಯೋ ನೋಡಿ ನಾವು ಇಷ್ಟೊಂದು ಪ್ರಯತ್ನ ಪಟ್ಟರು ನಮ್ಮದು ಯಾಕೆ ಆಗ್ತಿಲ್ಲ ಅಂತ ಅನ್ನೋದನ್ನು ನೀವು ತಲೆಯಿಂದ ತೆಗೀರಿ. ಫಸ್ಟು ನಮ್ಮ ಶ್ರಮ ಇದ್ದಷ್ಟು ನಾವೆಷ್ಟು ಶ್ರಮ ಪಡ್ತೀವಿ, ದೇವರು ನಮಗೆ ಯಾವತ್ತು ಯಾವ ವೀಡಿಯೋನ ವೈರಲ್ ಆಗಬೇಕು ಅನ್ನೋದಿರುತ್ತೆ ಆವತ್ತು ಖಂಡಿತ ಅದನ್ನು ವೈರಲ್ ಮಾಡಿಕೊಡ್ತಾರೆ. ನಮ್ಮ ಪ್ರಯತ್ನನ ನಾವು ಯಾವತ್ತೂ ಖಂಡಿತ ಬಿಡಬಾರ್ದು. ಮತ್ತು ಬೇರೆಯವರ ವೀಡಿಯೋ ನೋಡಿದಾಗ ನಮಗೂ ಅದು ಒಂದು ಒಬ್ರದ್ದು ಒಂದು ತ್ರೀ ಕೆ ಟೂ ಕೆ ಹೋಗ್ಬಿಡುತ್ತೆ ಒನ್ ಅವರ್ಗೆ ಅಂತ ಹೇಳಿದಾಗ ನಮಗೂ ಕೂಡ ಆಸೆ ಬರುತ್ತೆ, ಅಯ್ಯೋ ನಾವು ಅವ್ರ ಥರನೇ ಶ್ರಮ ಪಟ್ಟಿದ್ದೀವಲ್ವ, ನಮ್ಮ ವೀಡಿಯೋ ಯಾಕೆ ವೈರಲ್ ಆಗ್ತಾಯಿಲ್ಲ, ನಮ್ಮ ನಾನು ಅದೇ ಥರನೇ ವೀಡಿಯೋ ಮಾಡಿದ್ದೀನಲ್ವ ಅನ್ನೋದು ಬರುತ್ತೆ. ಆದರೆ ಅವರ ಟೈಮು ಅವರ ಲಕ್ಕು ಚೆನ್ನಾಗಿದೆ, ಅದಕ್ಕೆ ಅವ್ರು ಹಾಕಿದ ತಕ್ಷಣ ಅವರು ಅವರ ಸಬ್ಸ್ಕ್ರೈಬರು ಕಾತುರದಿಂದ ನೋಡ್ತಿರ್ತಾರೆ. ಮತ್ತು ಅವರು ಹಾಕಿರೋ ವೀಡಿಯೋ ಒಂದೊಂದೇ ಟೈಮ್ಗೂ ಅವ್ರು ಇಂಪಾರ್ಟೆಂಟ್ ಕೊಟ್ಟು ಅದೇ ಟೈಮ್ಗೆ ಅವರು ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ನಾವು ಅದೇ ರೀತಿಯೇ ಒಂದೇ ಟೈಮಿಂಗ್ಸ್ಗೆ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ನೀವು ದೊಡ್ಡ ದೊಡ್ಡ ವೀಡಿಯೋ ಯೂಟ್ಯೂಬರ್ಗಳಿದ್ದಾರಲ್ಲ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೀಡಿಯೋ ಹಾಕ್ತಾರೆ, ಇಲ್ಲಾಂದರೆ ಮೂರು ಗಂಟೆಯಿಂದ ಮೂರುವರೆ ಒಳಗಡೆ ವೀಡಿಯೋ ಹಾಕ್ತಾರೆ. ಆವಾಗ ನೋಡಿ ಅವ್ರದ್ದು ಎಷ್ಟೊಂದು ವೀಡಿಯೋ ವೈರಲ್ ಆಗ್ತಾ ಇರುತ್ತೆ. ಹೌದು, ನಾನು ಕೂಡ ತುಂಬ ಸರಿ ಅದನ್ನು ಟ್ರೈ ಮಾಡಿದ್ದೀನಿ. ಆ ಟೈಮಿಂಗ್ಸ್ಗೆ ಹಾಕಿದಾಗ ನನ್ನದು ವೀಡಿಯೋ ಕೂಡ ಒನ್ ಕೆ ಟೂ ಕೆ ಗಂಟ ಹೋಗಿದೆ ವೀಡಿಯೋಗಳು. ನಾನು ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ಹಾಕಿದಾಗ ನನ್ನ ವೀಡಿಯೋ ಕೂಡ ಸ್ಲೋನೇ ಇದ್ದಾವೆ, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಈ ಥರನೇ ಇದ್ದಾವೆ. ಅದಕ್ಕೆ ಹೇಳೋದು, ಒಂದು ಟೈಮಿಂಗ್ಸ ಇಟ್ಕೊಂಡು ನಾವು ಅದೇ ಟೈಮಿಂಗ್ಸ್ಗೆ ನಾವು ವಿಡಿಯೋ ಅಪ್ಲೋಡ್ ಮಾಡ್ಕೊ ಬರ್ತಾಯಿದ್ರೆ ನಮ್ಮ ಒನ್ ಕೆ subscribe ಕೂಡ ಕಂಪ್ಲೀಟ್ ಮಾಡ್ತೀವಿ, ನಾವು ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡ್ತೀವಿ, ಮೋನ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ತೀವಿ. ಯಾವತ್ತೂ ಒಂದು ಎರಡು ವೀಡಿಯೋಗೆ ಮೂರು ವೀಡಿಯೋಗೆ ಒಂದು ವಾರದಲ್ಲೇ ಕಂಪ್ಲೀಟ್ ಆಗುತ್ತೆ ಅನ್ನೋದು ಸುಳ್ಳು. ಯಾರ್ದೋ ಒಬ್ರಿಗೆ ಅದೃಷ್ಟ ಇದ್ದವ್ರಿಗೆ ಅದು ಹಾಕಿದ ತಕ್ಷಣ ಒಂದು ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಮೂರಿಂದ ನಾಲ್ಕು ವಿಡಿಯೋ ವೈರಲ್ ಆಗಿರುತ್ತೆ. ಅದು ಒಂದು ಲಕ್ಷ ರೀಚ್ ಆಗಿದ್ದಾಗ ಅವ್ರಿಗೆ ಒಂದು ಸಾವಿರದಿಂದ ಎರಡು ಸಾವಿರದ ಒಳಗಡೆ ವಾಚ್ ಅವರ್ ಕೌಂಟ್ ಆಗ್ತಾ ಇರುತ್ತೆ ಒಂದು ವಿಡಿಯೋಗೆ. ಯಾಕಂದರೆ ನಂದು ಕೂಡ ಒಂದು ವಿಡಿಯೋ ಖುಷ್ಬು ಆಯಿಲ್ ವಿಡಿಯೋ ಐವತ್ತಾರಕ್ಕೆ ಹೋಗಿದೆ. ಆ ವಿಡಿಯೋಗೆ ಒಂದೂವರೆ ಸಾವಿರ ವಾಚ್ ಅವರ್ ಸಿಕ್ಕಿದೆ. ಆ ರೀತಿ ಒಂದು ಲಕ್ಷ ಈ ರೀತಿ ರೀಚ್ ಆದಾಗಲೇ ಅದು ವಾಚ್ ಅವರು ನಮಗೆ ಜಾಸ್ತಿ ಬರುತ್ತೆ. ಆವಾಗ ಒಂದು ನಾಲ್ಕು ದಿನ ಐದು ದಿನದಲ್ಲೇ ಕಂಪ್ಲೀಟ್ ಆಗುತ್ತೆ. ಎರಡು ಮೂರು ದಿನದೊಳಗಡೆ ಲಕ್ಷ ರೀಚ್ ಆಗಬೇಕು. ಅದಕ್ಕೆ ನಮ್ಮ ಟೈಮ್ ಚೆನ್ನಾಗಿರಬೇಕು, ಹಣೆ ಬರಹ ಚೆನ್ನಾಗಿರಬೇಕು, ನಾವು ಹಾಕೋ ಟೈಮ್ ಚೆನ್ನಾಗಿರಬೇಕು ಅಲ್ವಾ? ಹ್ಞೂ ನಾನು ತುಂಬ ಟೆಕ್ ಅವ್ರದ್ದು ವೀಡಿಯೋಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ತುಂಬ ಜನ ಒಬ್ಬೊಬ್ಬರು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ, ಈ ಟೈಮ್ಗೆ ಹಾಕೋರೆ ಈ ರೀತಿ ಆಗುತ್ತೆ, ಟೈಮ್ ಇಲ್ದಿರೋ ಟೈಮ್ಗೆ ಹಾಕೋರೆ ಯಾವ ರೀತಿ ಆಗುತ್ತೆ ಅನ್ನೋದು ಪ್ರತಿಯೊಂದು ಕೂಡ ತೋರ್ಸ್ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾನು ಪಾಲಿಸ್ಕೊ ಬರ್ತಾಯಿದ್ದೀನಿ. ನಾನು ಕೂಡ ಬೇರೆಯವ್ರ ವೀಡಿಯೋಸ್ಗಳನ್ನ ನೋಡ್ತೀನಿ, ಟೆಕ್ ವೀಡಿಯೋ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡ್ತೀನಿ. ನಮಗೂ ಕೂಡ ಅದರಿಂದ ಎಲ್ಪ್ ಆಗುತ್ತೆ. ನಾವು ಒಬ್ಬ ಸಣ್ಣ ಯೂಟ್ಯೂಬರ್ ಆಗಿದ್ಕೊಂಡು ಒಂದು ಏನಾದರೂ ಅವ್ರ ಸಲಹೆ ಆಗಿರ್ಬೋದು, ಒಂದು ಪೂಜೆ ತ ಆಗಿರ್ಬೋದು, ಒಂದು ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಇಲ್ಲ ಓದೋದು ಕಡೆ ಇರ್ಬೋದು, ತುಂಬ ನಾನು ಕೂಡ ವೀಡಿಯೋಸ್ನ ನೋಡ್ತೀನಿ. ನೋಟಿಫಿಕೇಷನ್ ಯಾರ್ದೆಲ್ಲ ಬರುತ್ತೆ ಅವ್ರದ್ದು ನಾನು ಕೂಡ ನೋಡ್ತೀನಿ. ನನಗೆ ಇರೋದು ಒಂದೂವರೆ ಸಾವಿರ ಸಬ್ಸ್ಕ್ರೈಬು, ಆದರೆ ನಾನಾಗಿರೋದು ಸುಮಾರು ಒಂದು ನಾಲ್ಕು ಸಾವಿರ ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಯಾವುದು ಕೂಡ ನಾನು ವಾಪಸ್ ತೊಗೊಂಡಿಲ್ಲ ಸಬ್ಸ್ಕ್ರೈಬ. ನೋಟಿಫಿಕೇಷನ್ ಬಂದಂಥ ವೀಡಿಯೋಸ್ಗಳನ್ನ ನಾನು ಕೂಡ ನೋಡ್ತೀನಿ. ಫ್ರೀ ಆಗಿದ್ದಾಗ ಪುನಃ ಹಾಗೆ ಸರ್ಚ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಯಾರ್ದಾದ್ರು ವೀಡಿಯೋ ಚೆನ್ನಾಗಿ ಬಂದಿದೆ ಅಂದರೆ ಅಂಥವ್ರದ್ದು ವೀಡಿಯೋಗಳ್ನು ಕೂಡ ನೋಡ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಅದರಿಂದ ಕೂಡ ನಮಗೇನಾದ್ರು ಒಂದು ಸಲಹೆ ಸಿಗ್ಬೋದು ಅಂತ ಈ ರೀತಿ ನಾನು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನನ್ನದು ಮೂರೇ ತಿಂಗಳಿಗೆ ನನಗೆ ಆಫ್ ಮೊನೋ ಆಗಿತ್ತು. ಇವಾಗ ಕಂಪ್ಲೀಟಾಗಿ ಮೊನೋ ಆಗಿರೋದು ನಂದು ಐದು ತಿಂಗಳಿಗೆ ಮೊನೋ ಆಗಿರೋದು. ಇದೇ ರೀತಿ ನಿಮಗೂ ಕೂಡ ನಾವು ವಿಡಿಯೋ ಯಾವ ಟೈಮ್ಗೆ ಹಾಕಬೇಕು, ಯಾವ ಟೈಮ್ಗೆ ನೀವು ವಿಡಿಯೋ ಹಾಕ್ತಾಯಿದ್ದೀರಾ, ಓಡಿಲ್ಲ ಅಂತಂದವರು ಅದನ್ನು ಸರ್ಚ್ ಮಾಡಿಕೊಂಡು ಟೈಮಿಂಗ್ಸ್ನ ಚೇಂಜ್ ಮಾಡಿಕೊಂಡು ಒಂದು ವಾರ ಟ್ರೈ ಮಾಡಿ ನೋಡಿ. ಆವಾಗ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬ್ ಕೂಡ ಕಂಪ್ಲೀಟ್ ಆಗುತ್ತೆ. ಇದು ಇವತ್ತಿನ ವೀಡಿಯೋನ ಒಂದು ಮೂರು ನಾಲ್ಕು ಜನ ಸಬ್ಸ್ಕ್ರೈಬ್ ಇನ್ನೂ ಕಂಪ್ಲೀಟ್ ಮಾಡೋಕ್ಕಾಗದೇ ಇರೋರು ಕೇಳ್ತಾಯಿದ್ರು, ಅಕ್ಕ ನನಗೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾ ಕಂಪ್ಲೀಟ್ ಆಗ್ತಾಯಿಲ್ಲ, ಸಲಹೆ ಕೊಡಿ ಸಲಹೆ ಕೊಡಿ ಅಂತ ಕೇಳ್ತಾಯಿದ್ರು. ಅವರಿಗೋಸ್ಕರ ನಾನಿವತ್ತು ವೀಡಿಯೋ ಮಾಡಿರೋದು. ನಾನು ಲೈವಲ್ಲಿ ಹೇಳ್ತಾಯಿದ್ದೆ ಅವ್ರಿಗೆ, ಶಾರ್ಟ್ಸ್ ವೀಡಿಯೋ ಹಾಕಿ ಅಂತ ಹೇಳ್ತಾಯಿದ್ದೆ. ಒಂದು ಎರಡು ಅವರ್ ಒಂದು ಸತಿ ಬಿಟ್ಕೊಂಡು ಒಂದು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಶಾರ್ಟ್ಸ್ ವೀಡಿಯೋ ಹಾಕಿ ಅದರಲ್ಲೂ ಸಬ್ಸ್ಕ್ರೈಬ್ ಸಿಗುತ್ತೆ ಅಂತ ಹೇಳ್ತಾಯಿದ್ದೆ. ಅವರು ಹಾಕ್ತಾಯಿದ್ದೀವಿ ಅಕ್ಕ, ಹಾಕ್ತಾಯಿದ್ದೀವಿ, ಆದರೆ ಸಬ್ಸ್ಕ್ರೈಬ್ ಸಿಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಯಾ ಬೇರೆಯವ್ರದ್ದು ವೀಡಿಯೋ ನೋಡ್ಕೊಂಬಂದ್ರೆ ಅಕ್ಕ ಅವರು ಆ ಥರ ವೀಡಿಯೋ ಹಾಕಿದ್ದಾರೆ, ಒಂದು ವಾರದಲ್ಲೇ ಆಗುತ್ತಂತೆ, ಅದು ಹೇಗೆ ಹೇಗೆ ಅಂತ ಕೇಳ್ತಾಯಿದ್ರಲ್ವ, ಅದಕ್ಕೋಸ್ಕರನೇ ಇವತ್ತು ಡೀಟೇಲಾಗಿ ತಿಳಿಸಿದ್ದೀನಿ. ಯಾವತ್ತು ಒಂದು ವಾರಕ್ಕೆ ಕಂಪ್ಲೀಟ್ ಆಗ ಆಗಿಲ್ಲ, ಆದರೂ ಕೂಡ ಅವರ ಟೈಮು ಅವರ ಲಕ್ಕು ಚೆನ್ನಾಗಿದ್ದಾಗ ಮಾತ್ರ ಅದು ಆಗೋದು ಅಲ್ವಾ.
ಈ ಮಾತುಗಳನ್ನ ಹೇಳಿ ಇವತ್ತಿಗೆ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ಹೊಸಬ್ರು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನನ್ನ ಮಾತನ್ನು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.